ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಲ್ಕು ಇಂಪಾರ್ಟೆಂಟ್ ಸುದ್ದಿಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಕೆಲವು ಸೆಕ್ಟರ್ಗೆ ಸಂಬಂಧಪಟ್ಟಂತ ಸುದ್ದಿಗಳಾಗಿರುತ್ತೆ, ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಸುದ್ದಿಗಳಾಗಿರುತ್ತೆ. ಇವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮುಂದುವರಿಯೋದಕ್ಕೆ ಮುಂಚೆ ಇಲ್ಲಿ ಕಂಪನಿಗಳಿಗೆ ಸಂಬಂಧಪಟ್ಟಂತ ಸುದ್ದಿಗಳನ್ನು ಕೂಡ ಕವರ್ ಮಾಡೋದ್ರಿಂದ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನನ್ನ ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯಾಕಂದ್ರೆ ಮೊದಲನೇ ನ್ಯೂಸ್ ಅನ್ನ ನಾವು ನೋಡೋದಾದ್ರೆ ಡಿಫೆನ್ಸ್ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. India's defence production hits record ₹1.27 lakh crore with global exports to over 90 countries. ನಿಮ್ಗೆಲ್ರಿಗೂ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದ ಡಿಫೆನ್ಸ್ ಎಕ್ಸ್ಪೋರ್ಟ್ಸ್ ತುಂಬಾನೇ ಚೆನ್ನಾಗಿ ಬೆಳೀತಾ ಇದೆ. ಸೊ ಅದೇ ಕಾರಣದಿಂದ ಸಾಕಷ್ಟು ಡಿಫೆನ್ಸ್ ಸೆಕ್ಟರ್ನ ಸ್ಟಾಕ್ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ನೋಡ್ಲಿಕ್ಕೆ ಸಾಧ್ಯ ಆಗಿರೋದು. ಹಾಗೆ ಈಗ ಅಬ್ವಿಯಸ್ಲಿ ಕರೆಕ್ಷನ್ ಬರ್ತಾ ಇದೆ. ಈಗಾಗಲೇ ಹಲವಾರು ಸ್ಟಾಕ್ಗಳು 30-40% ವರೆಗೂ ಕೂಡ ಕರೆಕ್ಷನ್ ಆಗಿದೆ. ಇದು ಕಾಮನ್ ಆಗಿ ಕಂಡುಬರುವಂತ ಸನ್ನಿವೇಶ ಸ್ಟಾಕ್ ಮಾರ್ಕೆಟ್ ಅಲ್ಲಿ. ಸೊ ನೀವು ಯಾವುದೇ ಸ್ಟಾಕ್ ಗಳನ್ನ ತಗೊಳ್ಳಿ, ಯಾವುದೇ ಒಂದು ಸ್ಟಾಕ್ ಸರ್ಟೈನ್ ಟೈಮ್ ಪೀರಿಯಡ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಅಂದ್ರೆ ಆ ನಂತರ ಆ ಸ್ಟಾಕ್ ಗಳಲ್ಲಿ ಕರೆಕ್ಷನ್ ಬಂದೇ ಬರುತ್ತೆ. ಇದೇನು ಎಂಟನೇ ಅದ್ಭುತ ಏನಲ್ಲ, ನಾರ್ಮಲ್ ಸನ್ನಿವೇಶಗಳಿದು. ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಾಂಗ್ ಟರ್ಮ್ ಇಂದ ಇನ್ವೆಸ್ಟ್ ಮಾಡ್ತಿರೋರಿಗೆ ಖಂಡಿತ ಇದ್ರ ಬಗ್ಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದ್ರೆ ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ ಆದ್ರೂ ಕೂಡ ಒಂದಲ್ಲ ಒಂದು ಸಮಯದಲ್ಲಿ ಕರೆಕ್ಷನ್ ಆಗುತ್ತೆ ಅಂತ. ಆದ್ರೆ ಇತ್ತೀಚೆಗೆ ತುಂಬಾ ಜನ ಮಾರ್ಕೆಟ್ಗೆ ಎಂಟರ್ ಆಗಿರೋದ್ರಿಂದ ಖಂಡಿತ ಅವರೆಲ್ಲರೂ ಕೂಡ ಶಾಕ್ ಅಲ್ಲಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ. ನೀವು ಕಂಪನಿಯ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಟ್ ಮಾಡಿ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಾ, ಕಂಪನಿಯ ಸ್ಟಾಕ್ ಪ್ರೈಸ್ ಇವತ್ತಲ್ಲ ನಾಳೆ ಅಪ್ರಿಶಿಯೇಟ್ ಆಗುತ್ತೆ. ಕಂಪನಿಯ ಬಿಸ್ನೆಸ್ ಅಲ್ಲಿ ಏನಾದ್ರೂ ಅಂಡರ್ ಪರ್ಫಾರ್ಮೆನ್ಸ್ ಇದೆಯಾ, ಆಗ ಕಂಪನಿಯ ಸ್ಟಾಕ್ ಪ್ರೈಸ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ನಮ್ಮ ಕಾನ್ಸಂಟ್ರೇಷನ್ ಯಾವತ್ತು ಕಂಪನಿಯ ಬಿಸ್ನೆಸ್ ಮೇಲೆ ಇರಬೇಕು. ತುಂಬಾ ಜನರಿಗೆ, ಎಸ್ಪೆಷಲಿ ಬಿಗಿನರ್ಸ್ಗೆ ಕಾನ್ಸಂಟ್ರೇಷನ್ ಸ್ಟಾಕ್ ಪ್ರೈಸ್ ಮೇಲೆ ಇರುತ್ತೆ. ಸೊ ಸ್ಟಾಕ್ ಪ್ರೈಸ್ ಮೇಲೆ ಇರಬಾರ್ದು ಅಂತ ಏನಲ್ಲ, ಬಟ್ ಅದರ ಮೇಲೆ ಮೆಜಾರಿಟಿ ಕಾನ್ಸಂಟ್ರೇಷನ್ ಇರಬಾರ್ದು. ತುಂಬಾ ಜನ ಸ್ಟಾಕ್ ಗಳನ್ನ ಬೈ ಮಾಡೋದೇ ಆ ಸ್ಟಾಕ್ ಮೇಲೆ ಹೋಗ್ತಿದೆ ಅಂತ, ಬಟ್ ಅದು ತಪ್ಪು ಅಂತ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ನಿಮ್ಗೆ ಗೊತ್ತಿದೆ ಕೂಡ. ಸೊ ನೀವು ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ, ಅಲ್ಲೇ ಏನಾದ್ರು ಪಾಸಿಟಿವ್ಸ್ ಇದೆಯಾ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಇಲ್ವಾ ಜಸ್ಟ್ ಇಗ್ನೋರ್ ಮಾಡಿ ಆ ಸ್ಟಾಕ್ ಎಲ್ಲಿಗಾದ್ರೂ ಹೋಗ್ಲಿ. ಯಾಕಂದ್ರೆ ಇವತ್ ಮೇಲೆ ಹೋಗಿದ್ದಂತ ಸ್ಟಾಕ್ ನಾಳೆ ಅಲ್ಲ ನಾಡಿದ್ದಲ್ಲ ಅಥವಾ ಮುಂದಿನ ವಾರ ಆಗ್ಲಿ ಮುಂದಿನ ತಿಂಗಳಾಗ್ಲಿ ಬಿದ್ದೇ ಬೀಳುತ್ತೆ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿಲ್ಲ ಅಂದ್ರೆ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ ಅಂದ್ರೆ ಬಿದ್ದಂತ ಸ್ಟಾಕ್ ಕೂಡ ಎದ್ದೇಳುತ್ತೆ. ಹಾಗಾಗಿ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಷನ್ ಇರಲಿ. ಹಾಗೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬರೋದಾದ್ರೆ ನೋಡಬಹುದು, 2023-24ರಲ್ಲಿ 1.27 ಲಕ್ಷ ಕೋಟಿಯನ್ನ ತಲುಪಿದೆ. ಸೊ ರೆಕಾರ್ಡ್ ಲೆವೆಲ್ ಅನ್ನು ತಲುಪಿದೆ. ಒಂದು ಕಾಲದಲ್ಲಿ ನಾವು ಹೈಯೆಸ್ಟ್ ಇಂಪೋರ್ಟ್ ಮಾಡ್ಕೊಳ್ಳುವಂತ ದೇಶ ಆಗಿದ್ವಿ. ಈಗಲೂ ಕೂಡ ನಾವು ಇಂಪೋರ್ಟ್ ಅಲ್ಲಿ ನಂಬರ್ 1 ಇದೀವಿ. ಇಂಪೋರ್ಟ್ ಕೂಡ ಜಾಸ್ತಿ ಪ್ರಮಾಣದಲ್ಲೇ ಮಾಡ್ಕೊಳ್ತಾ ಇದೀವಿ. ಆದ್ರೆ ಎಕ್ಸ್ಪೋರ್ಟ್ ಕೂಡ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಡಿಫೆನ್ಸ್ ಸೆಕ್ಟರ್ಗೆ. ನೋಡಬಹುದು, Defence Minister Rajnath Singh announced on Wednesday the milestone aligns with the 10th anniversary of the Make in India programme under NDA government. 10 years since then, many reforms have been made in every sector, including the defense sector. India is rising on the defense industrial landscape on the world. ಖಂಡಿತ ಇದು ಎಲ್ರಿಗೂ ಗೊತ್ತಿರುವಂತ ಸತ್ಯ ಅಂತಾನೆ ಹೇಳ್ಬೋದು. ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಖಂಡಿತ ನಮ್ಮ ದೇಶ ತುಂಬಾನೇ ಫಾರ್ವರ್ಡ್ ಆಗ್ತಿದೆ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ ಕೂಡ. ಜೊತೆಗೆ ಎಕ್ಸ್ಪೋರ್ಟ್ಸ್ ಕೂಡ ಈಗಾಗಲೇ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ಇತ್ತೀಚೆಗೆ ಆ ನ್ಯೂಸ್ ಅನ್ನು ಕೂಡ ನೋಡಿದ್ವಿ. Defence exports surpassed ₹21,000 crore for the first time in 23-24. The ministry targets increasing this to ₹50,000 crore within 5 years. 21,000 ಕೋಟಿಯನ್ನ ತಲುಪಿದೆ 23-24ರಲ್ಲಿ. ನೆಕ್ಸ್ಟ್ 5 ಇಯರ್ಸ್ ಅಲ್ಲಿ 50,000 ಕೋಟಿ ತಲುಪಬೇಕು ಅನ್ನೋದು ಸರ್ಕಾರದ ಟಾರ್ಗೆಟ್ ಆಗಿದೆ. ಸೊ ನಾವು ಸಾಧ್ಯವಾದಷ್ಟು ನಮಗೆ ಬೇಕಾದಂತ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಅನ್ನ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ಗೆ ಕಾರಣ ಆಗುತ್ತೆ. ಯಾಕಂದ್ರೆ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಇಂಪೋರ್ಟ್ ಬಿಲ್ ಜಾಸ್ತಿ ಆಗುತ್ತೆ, ಜೊತೆಗೆ ನಮ್ಮ ದೇಶೀಯ ಕಂಪನಿಗಳಿಗೆ ಬೆನಿಫಿಟ್ ಸಿಗೋದಿಲ್ಲ ಇಂಪೋರ್ಟ್ ಜಾಸ್ತಿ ಮಾಡ್ಕೊಂಡ್ರೆ. ಅದೇ ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಕೊಂಡ್ರೆ ನಮ್ಮ ದೇಶೀಯ ಕಂಪನಿಗಳಿಗೆ ಬೆನಿಫಿಟ್ ಸಿಗುತ್ತೆ, ಜೊತೆಗೆ ನಮ್ಮ ದೇಶದ ಯುವಕರಿಗೆ ಕೆಲಸ ಕೂಡ ಸಿಗುತ್ತೆ, ಎಂಪ್ಲಾಯ್ಮೆಂಟ್ ಕೂಡ ಇನ್ಕ್ರೀಸ್ ಆಗುತ್ತೆ ನಮ್ಮ ದೇಶೀಯ ಪ್ರಾಡಕ್ಟ್ಸ್ ಅನ್ನ ಬಳಸಲಿಕ್ಕೆ ನಾವು ಶುರು ಮಾಡಿದ್ರೆ. ಆ ನಿಟ್ಟಿನಲ್ಲಿ ಖಂಡಿತ ಒಳ್ಳೆ ಡೆವಲಪ್ಮೆಂಟ್ ಸ್ಟೇಜ್ ಅಲ್ಲಿ ನಮ್ಮ ದೇಶದ ಬೆಳವಣಿಗೆ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು ಡಿಫೆನ್ಸ್ ಸೆಕ್ಟರ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಡಿಫೆನ್ಸ್ ಸೆಕ್ಟರ್ ನ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಖಂಡಿತ ಈ ಸಮಯದಲ್ಲಿ ಯಾರು ಸ್ಟಡಿ ಮಾಡೋದಿಲ್ಲ. ಕಾರಣ ಇಷ್ಟೇ, ಎಲ್ಲ ಸ್ಟಾಕ್ ಗಳು 30-40% ಬಿದ್ದಿದ್ದಾವೆ. ಸ್ವಲ್ಪ ದಿನ ವೆಯ್ಟ್ ಮಾಡಿ, ಪರವಾಗಿಲ್ಲ, ಇನ್ನೊಂದು ಕ್ವಾರ್ಟರ್ ಎರಡು ಕ್ವಾರ್ಟರ್, ಆ ನಂತರ ನಮಗೆ ಇನ್ನೂ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ ಕಂಪನಿಗಳ ಗ್ರೋತ್ ಬಗ್ಗೆ. ಈಗಾಗಲೇ ಸೆಪ್ಟೆಂಬರ್ ಮುಗಿತಾ ಬಂತು, ಇನ್ನೇನು ಇನ್ನೊಂದು 10-15 ಡೇಸ್ ಎಲ್ಲ ಕಂಪನಿಗಳ ರಿಸಲ್ಟ್ ಶುರು ಆಗುತ್ತೆ. ಸೊ ರಿಸಲ್ಟ್ಸ್ ನೋಡಿ, ಎಲ್ಲಿ ಸ್ಟ್ರಾಂಗ್ ರಿಸಲ್ಟ್ಸ್ ಇದೆ ಅಂತ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಆಗ ಇನ್ನೂ ಒಳ್ಳೆ ರಿಸಲ್ಟ್ ನಮಗೆ ಸಿಗಬಹುದು, ಅಂದ್ರೆ ರಿಟರ್ನ್ ವೈಸ್. ಆ ಕಡೆ ನಾವು ಕೂಡ ಕಾನ್ಸಂಟ್ರೇಟ್ ಮಾಡೋಣ ಆ ನಿಟ್ಟಿನಲ್ಲಿ. ನಂತರ ಎರಡನೇ ನ್ಯೂಸ್ಗೆ ನಾವು ಬರೋದಾದ್ರೆ NSE. NSE IPO ಈಗ ಬುಜ್ವರ್ಡ್ ಆಗಿದೆ, ಎಲ್ಲ ಕಡೆ ಕೂಡ ಅದರ ಟಾಕ್ಸೆ ಕೇಳಲಿಕ್ಕೆ ಸಿಗುತ್ತೆ. ನೋಡಬಹುದು, National Stock Exchange set to have doubled in value amid IPO hopes. So last 2-3 ತಿಂಗಳಲ್ಲಿ IPO ಸುದ್ದಿಗಳು ಜಾಸ್ತಿ ಬರ್ತಾ ಇದೆ. ಎಸ್ಪೆಷಲಿ ಲಾಸ್ಟ್ 2 ವೀಕ್ಸ್ ಇಂದ ಇನ್ನೂ ಜಾಸ್ತಿ ಆಗ್ಬಿಟ್ಟಿದೆ ಈ ನ್ಯೂಸ್. ಜೊತೆಗೆ ಮೊನ್ನೆ ತಾನೇ ಸೆಬಿ ಒಂದು ಕೇಸ್ ನ ಡಿಸ್ಪೋಸ್ ಮಾಡ್ತು. ಸೊ ಅದು ಕೂಡ ಬಿಗ್ ಪಾಸಿಟಿವ್ ಆಗಿದೆ NSE IPO ಗೆ ಸಂಬಂಧಪಟ್ಟಂತೆ. ಸೊ ಬಹುಶಃ ಮುಂದಿನ ದಿನಗಳಲ್ಲಿ IPO ಬರ್ಬೋದು ಅನ್ನುವಂತ ಹೋಪ್ ಮೇಲೆ ಈಗ ಅನ್ಲಿಸ್ಟೆಡ್ ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, 5,700ರಿಂದ 6,500 ರೂಪಾಯಿವರೆಗೂ ಟ್ರೇಡ್ ಆಗ್ತಿದೆ ಅನ್ಲಿಸ್ಟೆಡ್ ಮಾರ್ಕೆಟ್ ಅಲ್ಲಿ. ಇದು ಬಿಗ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಹಾಗಾಗಿ firm's valuation could increase further over the coming months as the listing plans move ahead. ಇನ್ನು IPO announce ಆಗುವಷ್ಟರಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಇದು ಡೆವಲಪ್ ಆಗ್ಬೋದು, ಅಂದ್ರೆ ಜಾಸ್ತಿ ಆಗ್ಬೋದು ಅನ್ನುವಂತ ಹೋಪ್ಸ್ ಇದೆ. ತುಂಬಾ ಜನ ಈ ರೀತಿ ನ್ಯೂಸ್ ಅನ್ನ ನಾನು ಕವರ್ ಮಾಡಿದಾಗ ಅನ್ಲಿಸ್ಟೆಡ್ ಷೇರುಗಳನ್ನ ಬೈ ಮಾಡೋದು ಹೇಗೆ ಅಂತ ಪ್ರಶ್ನೆ ಮಾಡ್ತಾ ಇದ್ದೀರಿ. ಹಿಂದಿನ ಸಲ ನಾನು ಕವರ್ ಮಾಡಿದಾಗಲೂ ಕೂಡ ಪ್ರಶ್ನೆ ಮಾಡಿದ್ರಿ. ಹಲವಾರು ಪ್ಲಾಟ್ಫಾರ್ಮ್ಗಳಿದಾವೆ, ಬಟ್ ಅನ್ಲಿಸ್ಟೆಡ್ ಸ್ಟಾಕ್ ಗಳನ್ನ ಬೈ ಮಾಡೋದು ಹೈಲಿ ರಿಸ್ಕಿ ಅಂತಾನೆ ಹೇಳ್ತಾರೆ, because proper ಮಾಹಿತಿ ಸಿಗೋದಿಲ್ಲ ಕಂಪನಿಗಳ ಬಗ್ಗೆ. ಬಟ್ NSE ವಿಚಾರದಲ್ಲಿ ಡಿಫರೆಂಟ್ ಒಪಿನಿಯನ್ಸ್ ಇರುತ್ತೆ, ಕಾರಣ ಇದೊಂದು ಎಕ್ಸ್ಚೇಂಜ್ ಆಗಿರೋದ್ರಿಂದ ಅಂತ ಮಾಹಿತಿಯನ್ನ ಹೈಡ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ, ಮಾಡೋದು ಇಲ್ಲ ಕೂಡ. ಆದ್ರೆ ಖಂಡಿತ ನನಗೆ ಅನ್ಲಿಸ್ಟೆಡ್ ಷೇರುಗಳ ಬಗ್ಗೆ, ಅಂದ್ರೆ ಅನ್ಲಿಸ್ಟೆಡ್ ಷೇರುಗಳನ್ನ ಟ್ರೇಡ್ ಮಾಡುವಂತ ಪ್ಲಾಟ್ಫಾರ್ಮ್ಗಳ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ನನ್ನ ಹತ್ರ. ಯಾಕಂದ್ರೆ ಹತ್ತಾರು ಪ್ಲಾಟ್ಫಾರ್ಮ್ಗಳಿದಾವೆ, ಅದರಲ್ಲಿ ಯಾವುದು ಜೆನ್ಯೂನ್ ಯಾವುದು ಫೇಕ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ, ಅಷ್ಟೊಂದಿದಾವೆ. ಹಾಗಾಗಿ ನೀವು ತುಂಬಾ ಹೋಮ್ ವರ್ಕ್ ಮಾಡಬೇಕಾಗುತ್ತೆ ಇನ್ ಕೇಸ್ ನೀವು ಈ IPO ನ ಅಥವಾ IPO ಮುಂಚೆ ಅನ್ಲಿಸ್ಟೆಡ್ ಮಾರ್ಕೆಟ್ ಅಲ್ಲಿ ಬೈ ಮಾಡಬೇಕು ಅಂದ್ರೆ. ಹಾಗಾಗಿ ಬೆಟರ್ ವೈಟ್ ಮಾಡೋದು IPO ಬರೋವರೆಗೂ ಅನ್ಸುತ್ತೆ ನನಗೆ. ಬಟ್ ಫೈನಲ್ ಡಿಸಿಷನ್ ನೀವೇ ಮಾಡಬೇಕು. ನೋಡಬಹುದು, while one of the people said NSE is working toward completing documentation for an IPO by early next year, the potential listing could still take longer. ಅಂದ್ರೆ ಅರ್ಲಿ ನೆಕ್ಸ್ಟ್ ಇಯರ್ ಅಂತಂದ್ರೆ Q4 ಅಲ್ಲಿ, ಆ ನಂತರ ಲಿಸ್ಟಿಂಗ್ ಇನ್ನೂ ಕೂಡ ಲೇಟ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಅಲ್ಲಿವರೆಗೂ ಕೂಡ ಈ ಸೆಕೆಂಡರಿ ಮಾರ್ಕೆಟ್ ಅಲ್ಲೇ ಟ್ರೇಡ್ ಆಗ್ತಿರುತ್ತೆ. ನನ್ನ ಪ್ರಕಾರ ಸ್ವಲ್ಪ ವೆಯ್ಟ್ ಮಾಡೋದು ಬೆಟರ್ ಅನ್ಸುತ್ತೆ IPO ಬರೋವರೆಗೂ, ಇನ್ಸ್ಟೆಡ್ ಸೆಕೆಂಡರಿ ಮಾರ್ಕೆಟ್ ಅಲ್ಲಿ ಹೋಗಿ ಅನ್ಲಿಸ್ಟೆಡ್ ತಗೊಳ್ಳೋದಕ್ಕಿಂತ. ಯಾಕಂದ್ರೆ ಪ್ರಾಪರ್ ಪ್ಲಾಟ್ಫಾರ್ಮ್ ನಿಮಗೆ ಗೊತ್ತಿದ್ರೆ ಬೇಕಿದ್ರೆ ಓಕೆ, ಇಲ್ಲಿ ಹಲವಾರು ಪ್ಲಾಟ್ಫಾರ್ಮ್ಗಳಿದಾವೆ. ನಾನು ಅವಾಗ್ಲೇ ಹೇಳ್ದಾಗೆ ಯಾವ್ದು ಜೆನ್ಯೂನ್ ಯಾವ್ದು ಫೇಕ್ ಅಂತ ಕಂಡುಹಿಡಿಯೋದೇ ಕಷ್ಟ, ಅಷ್ಟೊಂದು ಪ್ಲಾಟ್ಫಾರ್ಮ್ಗಳಿದಾವೆ. ಹಾಗಾಗಿ ರಿಸ್ಕ್ ಇದ್ದೇ ಇರುತ್ತೆ. ಆ ಕಾರಣದಿಂದ ಬೇಕಿದ್ರೆ ಅವಾಯ್ಡ್ ಮಾಡ್ಬೋದು. ಇಲ್ಲ ನಿಮಗೆ ಜೆನ್ಯೂನ್ ಪ್ಲಾಟ್ಫಾರ್ಮ್ ಗೊತ್ತಿದೆ ಅಂತಂದ್ರೆ ಅದನ್ನ ಬೇಕಿದ್ರೆ ಬಳಸ್ಕೊಂಡು ನಿಮ್ಗೆ ಅನ್ಸುತ್ತೆ ಆ ಡಿಸಿಷನ್ ತಗೊಳ್ಬಹುದು. ನಂತರ ಮೂರನೇ ನ್ಯೂಸ್ಗೆ ಬರೋದಾದ್ರೆ ಹುಂಡೈ. ಈಗಾಗಲೇ ನಿಮ್ಗೆ ನ್ಯೂಸ್ ಗೊತ್ತಿದೆ, ಲಾಸ್ಟ್ 1.5-2 ತಿಂಗಳು ಹಿಂದೆನೆ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿತ್ತು ಹುಂಡೈ ಕಂಪನಿ. ಹಾಗೆ IPOಗೆ ಕೂಡ ಅಪ್ಲೈ ಮಾಡಿತ್ತು, ಅಂದ್ರೆ ಸೆಬಿಗೆ ಅಪ್ಲೈ ಮಾಡಿತ್ತು. ಈಗ ಸೆಬಿಯಿಂದ ಅಪ್ರೂವಲ್ ಕೂಡ ಸಿಕ್ಕಿದೆ ಹುಂಡೈ IPOಗೆ. ಸೊ ಭರ್ಜರಿ IPO ಬರುತ್ತೆ ಅಂತ ಹೇಳ್ಬೋದು. ಯಾಕೆಂದ್ರೆ 25,000 ಕೋಟಿ IPO ಆಗಿರ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ ಇದೆ. ನೀವು ಇಲ್ಲಿ ನೋಡ್ಬೋದು, Hyundai India second biggest car maker, ಎರಡನೇ ಅತಿ ದೊಡ್ಡ ಕಾರ್ ಕಂಪನಿ ಅಂತ ಹೇಳ್ಬೋದು ಇಂಡಿಯಾದಲ್ಲಿ, behind Maruti Suzuki. Maruti Suzuki first ಸ್ಥಾನದಲ್ಲಿದೆ, ಎರಡನೇ ಸ್ಥಾನದಲ್ಲಿ ಹುಂಡೈ ಇದೆ. So plans to raise at least $3 billion, ಅಂದ್ರೆ ಅರೌಂಡ್ 25,000 ಕ್ರೋರ್. ಅದೇ ಎಷ್ಟರ ಮಟ್ಟಿಗೆ ಈ ನಂಬರ್ಸ್ ಇರುತ್ತೋ ಗೊತ್ತಿಲ್ಲ, ಇದಕ್ಕಿಂತ ಕಡಿಮೆ ಆಗುತ್ತಾ ಜಾಸ್ತಿ ಆಗುತ್ತಾ, ಬಟ್ ಅರೌಂಡ್ 25,000 ಕೋಟಿ ರೈಸ್ ಮಾಡಬಹುದು ಅನ್ನುವಂತ ಪ್ಲಾನ್ಸ್ ಇದೆ. ನೋಡೋದು, through the IPO valuing the company at around $18 billion or 1.5 lakh crore. So beginning ಅಲ್ಲೇ ಅಂದ್ರೆ ಲಿಸ್ಟಿಂಗ್ 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತ ಕಂಪನಿ ಆಗುತ್ತೆ. ಅದರಲ್ಲೂ ಲಿಸ್ಟಿಂಗ್ ಎಷ್ಟಿರುತ್ತೋ ಗೊತ್ತಿಲ್ಲ. ಇನ್ ಕೇಸ್ ಒಳ್ಳೆ ಲಿಸ್ಟಿಂಗ್ ಆದ್ರೆ ಮಾರ್ಕೆಟ್ ಕ್ಯಾಪ್ ಕೂಡ ಜಂಪ್ ಆಗುತ್ತೆ. ಇಲ್ಲಿವರೆಗೂ ನೋಡಿದ್ರೆ 21,000 ಕೋಟಿ ಏನ್ LIC issue ಬಂದಿತ್ತು, IPO issue, ಅದೇ ಹೈಯೆಸ್ಟ್ ಇದೆ. ಇನ್ ಕೇಸ್ ಏನಾದ್ರು ಇವರು 25,000 ಕೋಟಿ ತಂದ್ರೆ ಇದು ಬಿಗ್ಗೆಸ್ಟ್ IPO ಆಗುತ್ತೆ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ. ಸೊ ಅದಕ್ಕಾಗಿನೇ ಮದರ್ ಆಫ್ ಆಲ್ IPOs ಅಂತ ಹೆಡ್ ಲೈನ್ ಅನ್ನ ಎಕನಾಮಿಕ್ ಟೈಮ್ಸ್ ಹಾಕಿರೋದು. ಸೊ ಮತ್ತೊಂದು ಕಾರ್ ಕಂಪನಿ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗುವಂತ ಎಲ್ಲ ಸಾಧ್ಯತೆ ಇದ್ದೇ ಇದೆ. ಸೊ ಸಾಧ್ಯತೆ ಅನ್ನೋದಕ್ಕಿಂತ ಲಿಸ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸೆಬಿ ಈಗಾಗಲೇ ಅಪ್ರೂವಲ್ ಕೊಟ್ಟಿದೆ. ನೆಕ್ಸ್ಟ್ ಪ್ರೊಸೀಜರ್ಸ್ ಇರುತ್ತೆ, ಅದಾದ್ಮೇಲೆ ಡೇಟ್ಸ್, ಪ್ರೈಸ್ ಎಲ್ಲಾನು ಕೂಡ ಅನೌನ್ಸ್ ಆಗುತ್ತೆ. ನಂತರ ನಾಲ್ಕನೇ ನ್ಯೂಸ್ಗೆ ಬರೋದಾದ್ರೆ, EVs need incentive fuel to race against ICE as Ola, Bajaj and TVS have a different road ahead. So EVಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ನಿತಿನ್ ಗಡ್ಕರಿ ಅವರ ಒಂದು ಸ್ಟೇಟ್ಮೆಂಟ್ ಅನ್ನ ನೀವು ನೋಡಿದ್ರಿ ಅಂದ್ಕೊಳ್ತೀನಿ. EV ಈಗಾಗಲೇ ಇಂಪಾರ್ಟೆಂಟ್ ಸ್ಪೇಸ್ ಅನ್ನ ಪಡ್ಕೊಂಡಿದೆ ಮಾರ್ಕೆಟ್ ಅಲ್ಲಿ. ಹಾಗಾಗಿ ಇದಕ್ಕೆ ಇನ್ಸೆಂಟಿವ್ ಕೊಡುವಂತ ಅವಶ್ಯಕತೆ ಇಲ್ಲ ಇನ್ ಮುಂದೆ ಅನ್ನುವಂತ ಸ್ಟೇಟ್ಮೆಂಟ್ ಅನ್ನು ಅವರು ಒಂದ್ ಕಡೆ ಮಾತಾಡ್ತಾ ಹೇಳಿದ್ರು. ಜೊತೆಗೆ ನೆಕ್ಸ್ಟ್ 2 ಇಯರ್ಸ್ ಅಲ್ಲಿ EV petrol and diesel vehicles ಅನ್ನ ರೀಚ್ ಮಾಡುತ್ತೆ, ಸೇಮ್ ಬಂದ್ಬಿಡುತ್ತೆ, ಪ್ರೈಸ್ ಕೂಡ ಸೇಮ್ ಬರುತ್ತೆ, ಈ ರೀತಿ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ರು. ಈಗ ಈ ಸೆಕ್ಟರ್ ಸರ್ಕಾರದ ಇನ್ಸೆಂಟಿವ್ ಇಲ್ಲ ಅಂದ್ರೆ ಸ್ಟ್ರಗಲ್ ಮಾಡುವಂತ ಸಾಧ್ಯತೆ ಇದೆ ಅಂತ ಹೇಳ್ತಿದೆ ಈ ರಿಪೋರ್ಟ್. ನೋಡಬಹುದು, "Despite its $1.3 billion annual revenue, the industry remain on shaky ground without continued government support." 1.3 billion annual revenue ಇದೆ, ಬಿಲಿಯನ್ ಡಾಲರ್ ಅದು, ರುಪೀಸ್ ಅಲ್ಲ. ಇಷ್ಟಿದ್ರೂ ಕೂಡ ಸರ್ಕಾರದ ಸಪೋರ್ಟ್ ಈ ಸೆಕ್ಟರ್ಗೆ ಬೇಕಾಗಿದೆ. Amid incentives are much needed to fuel ಈ sector, according to a report. So ಹಿಂದೆ ಸರ್ಕಾರ PLI scheme ಮೂಲಕ ಸಪೋರ್ಟ್ ಮಾಡಿತ್ತು, ಹಾಗೆ ಫೇಮ್ ಸಬ್ಸಿಡೀಸ್ ಅನ್ನ ಕೊಟ್ಟಿತ್ತು. ಈಗ ಅಲ್ಲೆಲ್ಲನೂ ಕೂಡ ಕಟ್ ಮಾಡ್ತಾ ಇದೆ. ಖಂಡಿತ ಇದು ಈ ಸೆಕ್ಟರ್ಗೆ ಹೊಡೆತವನ್ನ ಕೊಡಬಹುದು ಅನ್ನುವಂತ ರಿಪೋರ್ಟ್ ಇದಾಗಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಪೂರ್ತಿ ರಿಪೋರ್ಟ್ ಅನ್ನ ಓದ್ಕೊಳ್ಬಹುದು, ಎಕನಾಮಿಕ್ ಟೈಮ್ಸ್ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಸೊ ನೋಡಬಹುದು, ನಾನೇನು ಅವಾಗಲೇ ನಿತಿನ್ ಗಡ್ಕರಿ ಅವರ ಸ್ಟೇಟ್ಮೆಂಟ್ ಅನ್ನ ಹೇಳಿದೆ, ಅದೇ ಪಾಯಿಂಟ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.